ನಮ್ಮ ಫ್ರೆಂಡ್ಸು ಮುಂದೆ ಹೋಗ್ತಾವ್ರೆ. ಎಕ್ಸ್ಪಲ್ಸ್ 210 ನಮ್ಮದು ಗೂಳಿ NX 200. ಓ ನಾವು ಬಿಡಲ್ಲ, ಗೂಳಿ ಅಂದರೆ ಕಮ್ಮಿನ. ನಮ್ಮ ಗೂಳಿ ಕರ್ಕೊಂಡು ಇವತ್ತು ವಾಣಿ ವಿಲಾಸ ಸಾಗರಕ್ಕೆ ಹೋಗ್ತಾ ಇದೀವಿ ಗಾಯ್ಸ್. ವಾಣಿ ವಿಲಾಸ ಇದಕ್ಕೆ ಮತ್ತೊಂದು ಹೆಸರೇ ಮಾರಿ ಕಣಿವೆ ಡ್ಯಾಮ್ ಅಂತಾರೆ. ಹಾಗಾಗಿ ನಿಮಗೂ ತೋರಿಸ್ತೀವಿ ಬನ್ನಿ. ಇದು ಫುಲ್ ಭರ್ತಿಯಾಗಿದೆ ಅಂತೆ, ಆ್ಯಂಡ್ ಆಮೇಲೆ ಕೋಡಿ ಬಿದ್ದಿದೆ ಅಂತೆ, ಅದು ಬೇರೆ ಕಡೆ, ಅದನ್ನು ತೋರಿಸ್ತೀವಿ ನಿಮಗೆ. ನೋಡುವ ಹೇಗೆಲ್ಲ ಇದೆ ಅಂತ. ನಾನು ಸೆಕೆಂಡ್ ಟೈಮ್ ಹೋಗ್ತಾ ಇದ್ದೀನಿ. ಮೇ ಬಿ ಕಾರ್ಗಳೆಲ್ಲ ಇಷ್ಟೊಂದು ಇಲ್ಲಿದ್ದಾವೆ ಅಂದರೆ ಇದೇ ಅನಿಸುತ್ತೆ. ಇದೇನಿಲ್ಲ ಮಲ್ಲೆ, ಇದು ಯಾವುದಪ್ಪ? ಡ್ಯಾಮ್ ಹತ್ರಕ್ಕೆ ಬಂದೀವೋ, ಕೋಡಿ ಬಿದ್ದಿದೀವೋ, ಅಲ್ಲಿಗೆ ಬಂದೀವೋ ಗೊತ್ತಿಲ್ಲ. ಒಂದು ಮಲ್ಲಿ ಇದೆಲ್ಲಿ ಕೋಡಿ ಬಿದ್ದೈತಲ್ಲ ಅಲ್ಲಿಗ? ಎಷ್ಟೊಂದು ಜನ ಗುರು, ಮಸ್ತ್ ಜನ ಇದ್ದಾರೆ, ಎಷ್ಟೊಂದು ಜನ. ಇಲ್ಲೇ ಎಲ್ಲಾರು ಹಾಕ್ಲಾ? ಗಾಡಿ ಪಾರ್ಕಿಂಗ್ ಮಾಡೋಕ್ಕೂ ಜಾಗ ಇಲ್ಲ, ಮುಂದಕ್ಕೆ ಆಗಲ್ಲ. ನಂದು ಎಲ್ಲಿಗೆ ಹಾಕಣ?
ಇದು ಡ್ಯಾಮ್ ಕೋಡಿ ಬಿದ್ದಿರೋದು, ಮಸ್ತ್ ಐತೆ ಮಾತ್ರ. ಸಿಕ್ಕಾಪಟ್ಟೆ ಜನ. ಬ್ಯಾಕ್ ವಾಟರ್ ಅವ್ನು ಕಾಂತನ ತಗೊಂಡೋಗ್ಬೋದು ನಮ್ಗೆ ಅವತ್ತೇನೋ ಅವನು.